ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಾವು 2 ಎಕರೆ 26 ಗುಂಟೆಯಲ್ಲಿ ಹೆಸರು ಬೆಳೆಯನ್ನು ಬೆಳೆದಿದ್ದೀವಿ. ಇದು ಪ್ರತಿಯೊಂದು ವಿಡಿಯೋನು ನಾನು ಬಿತ್ತಿದಾಗಿಂದ ಹುಟ್ಟಿದ್ದು, ಅದು ಎಡೆ ಹೊಡೆದಿದ್ದು, ಎಣ್ಣೆ ಸ್ಪ್ರೇ ಮಾಡಿದ್ದು ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇದು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಇದು 2 ಎಕರೆ 26 ಗುಂಟೆ. ಇದು ವೆರೈಟಿ ನಿರ್ಮಲ್ ಅಂತಂದು ಒಳ್ಳೆ ಚೆನ್ನಾಗಿ ಬಂದಿದೆ ಫಸಲು. ನೋಡೋಣ ಮುಂದೆ ಎಷ್ಟೆಷ್ಟು ಇಳುವರಿ ಬರುತ್ತೆ ಏನು ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ನೋಡೋಣ ಈ ವರ್ಷ ಇಳುವರಿ ಹೇಗೆ ಬರುತ್ತೋ ಏನು ಬರುತ್ತೋ ಅಂತಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೀಜ ಮಾತ್ರ ಚೆನ್ನಾಗಿದೆ. ಇದು ಇಳುವರಿ ಜಾಸ್ತಿ ಬರ್ತೈತೆ ಅಂತಂದು ಹೇಳಿದಾರೆ, ನೋಡೋಣ.
ಇದು ನಿರ್ಮಲ್ ವೆರೈಟಿ. ಇವಾಗ 6 ದಿವಸದ ಬೆಳೆ ಐತಿ. ನಾವು ಅನ್ಕೊಂಡಂಗೆ ಜರ್ಮಿನೇಷನ್ ಪವರ್ ಹೆಚ್ಚೈತಿ. ಇದ್ರೊಳಗೆ ಎಲ್ಲ ಮೊಳಕೆ ಪ್ರಮಾಣ ಜಾಸ್ತಿ ಬಂದೈತಿ, ಚೆನ್ನಾಗಿ ಹುಟ್ಟೈತಿ. ಇವಾಗ 6 ದಿವಸದ ಬೆಳೆ ಇದು. ಇದು ನಾವು ಮುಗ್ಗುರ್ಗಿ ಅಂತ ಬಿತ್ತೀವಿ. ಕೋದಾಳನು ಬಿತ್ಬೋದು, ಮುಗ್ಗುರ್ಗಿನೂ ಬಿತ್ಬೋದು. ನಾವು ಮುಗ್ಗುರ್ಗಿಲಿಂತ ಬಿತ್ತೀವಿ. ಸ್ವಲ್ಪ ಮಳೆ ಆದ್ರೆ ಚಲೋ ಆಗ್ತೈತಿ. ಈಗ ಬಿತ್ತಿದ ಮೇಲೆ ಯಾವುದೇ ಥರದಂಥ ಮಳೆ ಆಗಿಲ್ಲ. ಮಳೆ ಆಯ್ತಂದ್ರೆ ಚೆನ್ನಾಗಿ ಆಗ್ತೈತಿ. ಇವಾಗ 6 ದಿವಸದ್ದು ಇನ್ನೂ ಹುಟ್ಟುದ್ರಾಗೈತಿ. ಮೊಳಕೆನೂ ಸಾಕಷ್ಟು ಪ್ರಮಾಣ ಬಂದೈತಿ. ಒಂದು ಕಾಳು ಸ್ವಲ್ಪ ಒತ್ತಿ ಅನಿಸ್ತೈತಿ ಇದು ಬಿತ್ತಿಗೆ. ನೋಡೋಣ ಮುಂದೆ ಹೆಂಗೆ ಹೆಂಗಾಗತ್ತೋ ಏನೇನೋ ಅನ್ನೋದು ತಿಳಿಸ್ಕೊಡ್ತೀನಿ. ಇದು ನಿರ್ಮಲ್ ವೆರೈಟಿ, ಇಳುವರಿ ಚಲೋ ಬರ್ತೈತಿ ಅಂತ ಹೇಳ್ಯಾರ. ಹೋದ ವರ್ಷನೂ ಬೆಳೆದಿದ್ವಿ, ಈ ವರ್ಷನೂ ಬೆಳಿತಾ ಇದ್ದೀವಿ. ಹೋದ ವರ್ಷನೂ ಇದೇ ಹೊಲಕ್ಕೆ ಹೆಸರು ಹಾಕಿದ್ವಿ, ಇಳುವರಿ ಚೆನ್ನಾಗಿ ಬಂದಿತ್ತು. ಈ ವರ್ಷನೂ ಕಾಲ್ಗಾಯಿ ಮಾಡಲಿಲ್ಲ, ಮಾಡ್ಬೇಕಾಗಿತ್ತು. ಇದೊಂದು ವರ್ಷ ನೋಡೋಣ ಅಂತಂತಂದು ಮತ್ತೆ ಇದು ವರ್ಷನೂ ಹೆಸರು ಬೆಳೆಯನ್ನು ಬೆಳೆದಿದ್ದೀವಿ. ಮೊಳಕೆ ಪ್ರಮಾಣ ಮಾತ್ರ ಚಲೋ ಬಂದೈತಿ.
ಇದು ನಮ್ಮದು ಇವಾಗ ನಾವು ಇದು 15 ದಿವಸದ ಬೆಳೆ ಇದು. ಇವಾಗ ಒಂದು ಎಣ್ಣೆ ಸ್ಪ್ರೇ ಮಾಡ್ತಾ ಇದ್ದೀವಿ. 15 ದಿವಸ ಆಯಿತು ಬಿತ್ತಿ. ಎಡಿ ಹೊಡೆದು ಮಾಡಬೇಕಾಗಿತ್ತು. ಇಲ್ಲ, ಇವತ್ತು ಮಳೆ ಸ್ವಲ್ಪ ಕೀಡಿ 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 ಕಾಣಿಸಕುಂತೈತಿ. ಆ ಕೀಡಿ ಕಾಣಿಸೋ ಸಂಬಂಧ ಎಣ್ಣೆ ಸ್ಪ್ರೇ ಮಾಡಿಬಿಟ್ಟು ಎಡೆ ಹೊಡೆಯೋಣ ಅಂತಂದು. ಇದು ಪವರ್ ವೀಡರ್ ಮಿಷನ್. ಇದು ನಾವು ಮನೆಯೊಳಗೆ ಸ್ವಂತ ಮಾಡ್ಕೊಂಡಿದ್ದೀವಿ ಎಡಿ ಹೊಡಿಲಿಕ್ಕೆ ಅಂತಂದು. ನಮ್ಮ ಹಿಂದಿನ ವಿಡಿಯೋದೊಳಗೆ ನೋಡಿರ್ಬೋದು ನೀವು ಈ ಮಿಷನ್.
ಹೆಂಗ?
ಇದು ಲೇಬರ್ಲಿಂತನ ಎಡಿ ಹೊಡ್ಕೋಬಹುದು, ಲೇಬರ್ ಇಲ್ದನೂ ಹೊಡ್ಕೋಬಹುದು. ಲೇಬರ್ ಇಲ್ದಾದ್ರ 3 ಸಲ ಹೋಗ್ತೈತಿ. ಲೇಬರ್ಲಿಂತ ಲೇಬರ್ ಹಿಂದ ಗಳೆದ ಕುಂಟಿ ಕಟ್ಟಿ ಆ ಥರ ಮಾಡ್ಕೊಂಡ್ರೆ ನಾವು 6 ಕುಂಟಿ ಮಟನು ಜಗ್ಗುವಂಥ ಸಾಮರ್ಥ್ಯ ಐತಿ ಇದಕ್ಕೆ. ಒಳ್ಳೆ ಚೆನ್ನಾಗಿ ಆಗ್ತೈತಿ. ನಾವು ಲೇಬರ್ ಸಿಗ್ಲಾರ್ದಕ್ಕೆ ಇದು ಮ್ಯಾನ್ಯುವಲ್ ಆಗಿ 3 ಕುಂಟಿ ಹೊಡಿಯುವಂಥದ್ದು ಮಾಡ್ಕೊಂಡಿದ್ದೀವಿ. ಇವತ್ತ ಈ ಹೊಲ ಹೊಡ್ಕೊಂಡು ಇನ್ನೊಂದು ಬೇರೆ ಹೊಲಕ್ಕೆ ಎಡಿ ಹೊಡ್ಲಿಕ್ಕೆ ಬರಕ್ ಕುಂತಿದ್ದೀನಿ. ಅದು ಚೆನ್ನಾಗಿ ಆಗಿದೆ ಎಡಿಪಟ್ಟಿ. ಇದು ಇನ್ನೊಂದು ಹೊಲ ಇದೆ, ಇವಾಗ ಹೋಗ್ತಾ ಇದ್ದೀನಿ ಹೊಲಕ್ಕೆ. ಈ ಹೊಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೋಗೋಣ. ಇದು ಹೊಡ್ಲಿಕ್ಕೆ ಈಸಿ ಇದೆ, ಸ್ವಲ್ಪ ಬ್ಯಾಲೆನ್ಸ್ ಬೇಕು. 2 ದಿನ ಪ್ರಾಕ್ಟೀಸ್ ಆದರೆ ಚೆನ್ನಾಗಿ ಕೆಲಸ ಕೊಡುತ್ತೆ. ಒಂದೇ ದಿವಸಕ್ಕಂದ್ರೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪದಂಗೆ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಸ್ವಲ್ಪ ಬೇಕು ಇದಕ್ಕೆ ಗಾಡಿ ಆಪ್ರೇಟ್ ಮಾಡಲಿಕ್ಕೆ. ಇದು ನಾವು ಸ್ವತಃ ಮನ್ಯಾಗ ರೆಡಿ ಮಾಡಿದ್ವಿ. ಒಂದು ಸೆಕೆಂಡ್ ಹ್ಯಾಂಡ್ ಪವರ್ ವೀಡರ್ ತೊಗೊಂಡು ಬಂದಿದ್ದೆ. ಅದು 11,000 ರೂಪಾಯಿ ಕೊಟ್ಟಿದ್ದೆ ನಾನು ಪವರ್ ವೀಡರ್ಗೆ. ಇದು ಬೈಕಿನ ಚೆಸ್ಸಿ, ಉಳಿದಿದ್ವು ಕಬ್ಬಿಣ ಮಟೀರಿಯಲ್ಸ್ ಅದೆಲ್ಲ ಮಾಡಲಿಕ್ಕೆ ಒಂದು 15,000 ರೂಪಾಯಿ ಬಂತು. ಒಂದು 26,000 27,000 ರೂಪಾಯಿ ಖರ್ಚಾಗ್ತದೆ ಮಾಡಲಿಕ್ಕೆ. ನಾವು ಇದು ಭಾಳ ದಿವಸ ಆತು ಮಾಡಿ ಇದನ್ನು ಯೂಸ್ ಮಾಡ್ತೀವಿ. ಕಡ್ಲಿ ಒಳಗೆ ಎಡೆ ಹೊಡಿಲಿಕ್ಕೆ ಹಾಗೂ ಎಣ್ಣೆ ಸ್ಪ್ರೇ ಮಾಡಲಿಕ್ಕೆ ಇದು ಭಾಳ ಅನುಕೂಲ ಐತಿ ನಮಗೆ ಮಿಷನ್. ತುಂಬ ಅದ್ಭುತವಾಗಿ ಕೆಲಸ ಕೊಡ್ತೈತಿ. ಆದ್ರೆ 1 ಫೂಟ್ಲಿಂತ ಒಳಗೆ ಇರತಕ್ಕಂಥ ಬೆಳೆ, 1 ಅಥವಾ 1.5 ಫೂಟ್ನೊಳಗೆ ಇರತಕ್ಕಂಥ ಬೆಳೆ ಒಳಗೆ ಮಾತ್ರ ಹೊಡ್ಲಿಕ್ಕೆ ಬರ್ತೈತಿ. ಗಾಲಿ ಸ್ವಲ್ಪ ಎತ್ತರನು ಹಾಕ್ಕೊಂಡ್ರೆ 2 ಫೂಟ್ನವರೆಗೆ ಬೆಳೆ ಇದ್ರೆ ಹೊಡ್ಕೋಬಹುದು. ಆದಷ್ಟು ಕಡ್ಲಿ, ಹೆಸರು, ಶೇಂಗಾ ಈ ಬೆಳೆಯಲ್ಲಿ ಭಾಳ ಸರಳವಾಗಿ ಅಡ್ಡಾಡ್ತೈತಿ. ಇದು 18 ಇಂಚ್ ಸಾಲಲ್ಲಿ ಹೋಗ್ತೈತಿ. ಒಂದು 14.5 ಸಾಲ ನಮ್ಮದು ಮುಗ್ಗುರ್ಗಿ ಸಾಲಲ್ಲಿ ಹೋಗ್ತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ ಬರ್ಲಿಕ್ಕೆ ಐತಿ ಇದು. ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಗಾಲಿಗಳು ನಮ್ಮ ಸಾಲಿನ ತಕ್ಕ ಅನುಗುಣವಾಗಿ ಮಾಡ್ಕೊಂಡು ಎಡಿ ಹೊಡಿಬೋದು, ಎಣ್ಣೆ ಹೊಡಿಬೋದು.
ಚಲೋ ಐತಿ ಇದು ಮಾಡ್ಕೊಳಕ್ ಅಡ್ಡಿ ಇಲ್ಲ. ಯಾವುದಾದ್ರೂ ಮನೆ ಒಳಗೆ ಹಳೆ ಪವರ್ ವೀಡರ್ ನೀವು ಮೂಲಿಗೆ ಇಟ್ಟಿದ್ರಿ ಅಂದ್ರೆ ಈ ಥರ ಮಾಡ್ಕೊಂಡು ಮರು ಬಳಕೆ ಮಾಡ್ಕೊರಿ, ಚಲೋ ಆಗ್ತೈತಿ. ನೋಡ್ರಿ ಇಲ್ಲಿ ಎಡಿಗಡ್ಡಿ ಹೊಡ್ಯಾಕುಂತೀವಿ ನಾವು ಇವಾಗ. ಚಲೋ ಆಗ್ತೈತಿ. ಮೂರು ಸಾಲು ಯಾವುದೇ ಲೇಬರ್ ಇಲ್ಲ, ಏನಿಲ್ಲ, ಲೇಬರ್ ಖರ್ಚು ಉಳಿತೈತಿ. ಮತ್ತು ನಮ್ಮ ಟೈಮ್ಗೆ ಕೆಲಸ ಆಗ್ತೈತಿ. ನೋಡ್ರಿ ಚಲೋ ಆಗ್ತೈತಿ ಅದು. ಎಡಿ ಎಡಿ ಪಟ್ಟಿ ಎಲ್ಲ ಈ ಥರನೂ ಹೊಡ್ಕೋಬೋದು. ಇಲ್ಲಾಂದ್ರೆ ಹಿಂದೆ ಇದರಿಂದ ನಮ್ಮ ಗಳೆದು ಎಡಿ ಕುಂಟಿರ್ತಾವಲ್ಲ, ಒಂದು ನಗ ಹಾಕೊಂಬಿಟ್ಟು ಹೊಡಿಬೋದು, ಚಲೋ ಆಗ್ತೈತಿ. ಗಳೆದ ಕುಂಟೆ ಆದ್ರೆ ಇದಕ್ಕಿಂತ ಚೆನ್ನಾಗಿ ಆಗ್ತೈತಿ. ಇದು ಲೇಬರ್ ಇಲ್ಲ ಅಂದ್ರೆ ಸ್ವಲ್ಪ ಇದು ಮಾಡ್ತೈತಿ, ಚೆನ್ನಾಗಿ ಮಾಡ್ತೈತಿ ಕೆಲಸನ. ನೀವು ಅದ್ರ ತಕ್ಕಂಗೆ ಹಿಂದೆ ಅಟ್ಯಾಚ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನನಗೆ ಸಫಿಷಿಯೆಂಟ್ ಆಗೈತಿ ಇದು. ನಮ್ಮ ಹೊಲಕ್ಕೆ ನಾವು ಬೆಳೀತಕ್ಕಂಥ ಬೆಳೆಗಳಿಗೆ ನನಗೆ ಅನುಕೂಲ ಆಗೈತಿ. ಇದರ್ಲಿಂತ ಭಾಳ ಉಪಯೋಗನೂ ತೊಗೊಂಡೇನಿ ನಾನು. ನಿಮ್ಮ ಮನೆ ಒಳಗೆ ಏನಾರ ಇತ್ತಂದ್ರೆ ಇಂಥ ಮಷಿನ್ ಮಾಡ್ಕೊರಿ, ಕಡಿಮೆ ಖರ್ಚಿನೊಳಗೆ ಆಗ್ತೈತಿ. ಸೆಕೆಂಡ್ನ ಒಳಗೆ ಇದು ಮುಂದಿಲ್ದ ಬೈಕಿನ ಚಸ್ಸಿ ಸಿಗ್ತೈತಿ. ಅಂತ ಬೈಕಿನ ಚಸ್ಸಿ ತೊಗೊಂಡು ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಸ್ವಲ್ಪ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ನಮ್ಮದು ಇದು 25 ದಿವಸದ ಬೆಳೆ ಇದು. 25 ದಿವಸದ್ದು ಸಾಲಿ ಸಾಲು ಕೊಡಕ್ಕೆ ಬಂದೈತೆ ಅಲ್ಲೇ ಒಳ್ಳೆ ಚಲೋ ಬಂದೈತಿ. ಸ್ವಲ್ಪ ಇದು ಕೀಡಿ ಶಕ ಮೊನ್ನೆ ವಾರದ ಕಂತಿತ್ತು, ಅದ್ರ ಸಂಬಂಧ ನಾನು ಕೀಡಿ ಎಣ್ಣೆ ಸ್ಪ್ರೇ ಮಾಡಿದ್ದೀನಿ ಮುಂಜಾಗ್ರತವಾಗಿ. ಅದ್ರ ಕಂಟ್ರೋಲ್ ಆಗಿ ಇವಾಗ ಕೀಡಿ. ಸ್ವಲ್ಪ ಮಳೆ ಆತಂದ್ರೆ ಚಲೋ ಆಗ್ತೈತಿ. ಮಳೆ ಇನ್ನೂ ಆಗಿರೋದಿಲ್ಲ, ನೋಡೋಣ ಒಂದ್ಸ ಮಳೆ ಬಂದ್ರೆಲ್ಲ ಚಲೋ ಆಗ್ತೈತಿ. ಮಳೆ ಮೇಲೆ ಡಿಪೆಂಡ್. ಮುಂಜಾಗ್ರತಾ ಕ್ರಮವಾಗಿ ಔಷಧಿ ಸ್ಪ್ರೇ ಮಾಡೋದು ಬೆಸ್ಟ್. ಇವಾಗ ನೋಡ್ರಿ, ಇವಾಗ ಇದು 45 ದಿವಸ ಆಯ್ತು ನಾವು ಇವಾಗ ಬಿತ್ತಿ. ಈ 45 ದಿವಸದೊಳಗೆ ಸ್ವಲ್ಪ ಹೂವಿನ ಹಂತಕ್ಕೆ ಬಂದೈತಿ, ಹೂವನ್ನು ಚೆನ್ನಾಗಿ ಬಂದೈತಿ, ಬೆಳೆನೂ ಎತ್ತರ ಐತಿ, ಚಲೋ ಐತಿ ಪೀಕ್. ಮಳೆ ದಾರಿ ನೋಡ್ತಿದ್ದೀವಿ, ಮಳೆ ಆಗ್ತಾ ಇದ್ದಿಲ್ಲ, ಬಂದಿಲ್ಲ ಇನ್ನು. ಮಳೆ ಆದ್ರೆ ಇನ್ನು ಚಲೋ ಆಗ್ತೈತಿ. ಹೂವು ಸ್ವಲ್ಪ ಸಣ್ಣ ಸಣ್ಣದು ಮಡಿ ಸ್ಟಾರ್ಟ್ ಆಗೈತಿ. ಮುಂದಿನ ವಾರ ಅನ್ನೋದ್ರಲ್ಲೇ ಮಡಿ ತುಂಬ ಆಗ್ತೈತಿ. ಇವಾಗ ನೋಡ್ರಿ, ಚಲೋ ಐತಿ ಪೀಕ್. ಇದು ಒಂದು 2 ಫೂಟು, 2.5 ಫೂಟ್ ಹೈಟ್ ಬಂದೈತಿ. ಒಂದೇ ಸಮನೆ ಇದೆ. ಇದು 40ರಿಂದ 50 ದಿವಸ ಆಯ್ತು ಇವಾಗ. ಕಾಯಿ ಎಳೆಗಾಯಿ ಆಗೈತಿ. ಕಾಯಿನೂ ಚಲೋ ಬರೋಂತೈತಿ. ಸ್ವಲ್ಪ ಮಳೆ ಆಗ್ತಾ ಇದೆ ಇವಾಗ, ಸ್ವಲ್ಪ ಜುಬ್ರು ಬರ್ತಾ ಇದೆ. ನೋಡೋಣ, ಅದಕ್ಕೆ ಯಾವುದು ಬೂದು ರೋಗ ತಾಕ್ಲಿಲ್ಲ ಅಂತಂದ್ರೆ ಚಲೋ ಬರ್ತೈತೆ ಅಂತಂದು ನಿರೀಕ್ಷೆ ಇಟ್ಕೊಂಡಿವಿ ಇಳುವರಿನ. ಮೊದಲೇ ಸ್ಪ್ರೇ ಮಾಡಿದ್ದೀನಿ, ಎಣ್ಣೆನ ಔಷಧಿ ಸ್ಪ್ರೇ ಮಾಡೀವಿ. ಏನು ನೋಡೋಣ, ವಾತಾವರಣದ ಮೇಲೆ ಡಿಪೆಂಡ್. ನಮ್ಮದು ಹವಾಮಾನಕ್ಕೆ ಬರ್ತಕ್ಕಂಥ ಪೀಕ್ಗಳು ಇವೆಲ್ಲ. ಮಳೆ ಆಶ್ರಿತ ಇದೆ, ಚಲೋ ಬಂದೈತಿ. ಇನ್ನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ತೀನಿ. ಇವಾಗ ಈ ಸ್ಟೇಜ್ನೊಳಗೆ ಐತಿ. 40ರಿಂದ 50 ದಿವಸದ ಪೀಕ್. ಮುಂದೆ ಇದ್ರದ್ದು ಕಟಾವು ಮಾಡಿದ್ದು, ಮತ್ತು ಇದು ಎಷ್ಟು ಇಳುವರಿ ಬಂತು, ಇದಕ್ಕೆ ಎಷ್ಟು ಖರ್ಚಾಯಿತು, ಏನೇನಂತಂದು ಹೇಳ್ತೀನಿ. ನಾನು ಇದುವರೆಗೂ ಅಂತಂದರೆ ಇದಕ್ಕೊಂದು 2 ಚೀಲ ಗೊಬ್ಬರ ಕೊಟ್ಟಿದ್ದೆ. ಒಂದ್ಸಲ ಎಣ್ಣೆ ಸ್ಪ್ರೇ ಮಾಡಿದ್ದೀನಿ, ಒಮ್ಮೆ ಎಣ್ಣೆ ಹೊಡೆದಿದ್ದೀನಿ, ಒಂದ್ಸಲ ಕಳೆ ಲೇಬರ್ಲಿಂತ ಒಂದ್ಸಲ ಕಳೆ ಅಡ್ಡಾಡಿಸೀವಿ. ಇವನ್ನೆಲ್ಲ ಖರ್ಚು ವೆಚ್ಚ ನಾನು ಮುಂದಿನ ವಿಡಿಯೋದಾಗೆಲ್ಲ ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ ರೈತ ಬಾಂಧವರಿಗೆ. ನಾನು ಒಬ್ಬ ಹಳ್ಳಿ, ನನ್ನ ಹೊಲದ ಕೆಲಸಗಳನ್ನು ಮಾಡ್ಕೊತ ನಮ್ಮ ಗದಗ ಮಾರ್ಕೆಟಿನ ಬಗ್ಗೆ ಹಾಗೂ ನಾನು ಹೊಸ ಹೊಸ ಅನ್ವೇಷಣೆ ಮಾಡಿದಂಥ ಮಷಿನರಿ ಬಗ್ಗೆ ಯೂಟ್ಯೂಬ್ನಲ್ಲಿ ಸದಾ ಅಪ್ಲೋಡ್ ಮಾಡ್ತಾ ಬಂದಿದ್ದೇನೆ. ನೀವು ಸಹ ಇದಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಈ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಎಂದು ತಮ್ಮಲ್ಲಿ ಕೇಳ್ಕೊಳ್ತಾ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಸದಾ ಚಿರಋಣಿಯಾಗಿದ್ದೇನೆ. ಹಳ್ಳಿ ರೈತರನ್ನು ಬೆಳೆಸಿ ಉಳಿಸಿ, ರೈತರ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ರೈತರ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿರಿ. ಇನ್ನೂ ಹೆಚ್ಚಿನ ಕಲಿಯೋದಿದೆ. ನಾವು ನಮಗಿಂತ ನುರಿತಂಥ ರೈತರಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವು ಸದಾ ನಡೆಯುತ್ತೇವೆ. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಜಾನುವಾರು ಮಾರುಕಟ್ಟೆ ಬಗ್ಗೆ ಹಾಗೂ ನಾನು ಮಾಡಿರ್ತಕ್ಕಂಥ ಉಪಕರಣಗಳ ಬಗ್ಗೆ ಸದಾ ಅದರಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಎಂದು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇದ್ರದ್ದು ಇನ್ನೊಂದು ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೀಕ್ಷಣೆ ಮಾಡ್ತಾರೆ ನಮ್ಮ ಜವಾರಿಹೋರಿ ಯೂಟ್ಯೂಬ್ ಚಾನಲ್. ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ರೈತರು ಹಾಗೂ ನನ್ನ ಎಲ್ಲ ವೀಕ್ಷಕರು ತುಂಬ ಪ್ರೋತ್ಸಾಹದಿಂದ ನೋಡಿ ಶೇರ್ ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂಥ ವಂದನೆಯನ್ನು ತಿಳಿಸುತ್ತಾ, ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಇದು ಕಟಾವಿನ ಬಗ್ಗೆ, ಎಷ್ಟು ಇಳುವರಿ ಬಂತು, ನನಗೆ ಎಷ್ಟು ಖರ್ಚಾಯಿತು ಅಂತ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ನಮ್ಮ ಚಾನಲನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇತರರಿಗೂ ಶೇರ್ ಮಾಡಿರಿ.
ಗುಂಟೆಯಲ್ಲಿ ಹೆಸರು ಬೆಳೆಯನ್ನು ಬೆಳೆದಿದ್ದೀವಿ. ಇದು ಪ್ರತಿಯೊಂದು ವಿಡಿಯೋನು ನಾನು ಬಿತ್ತಿದಾಗಿಂದ ಹುಟ್ಟಿದ್ದು, ಅದು ಎಡೆ ಹೊಡೆದಿದ್ದು, ಎಣ್ಣೆ ಸ್ಪ್ರೇ ಮಾಡಿದ್ದು ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇದು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಇದು 2 ಎಕರೆ 26 ಗುಂಟೆ. ಇದು ವೆರೈಟಿ ನಿರ್ಮಲ್ ಅಂತಂದು ಒಳ್ಳೆ ಚೆನ್ನಾಗಿ ಬಂದಿದೆ ಫಸಲು. ನೋಡೋಣ ಮುಂದೆ ಎಷ್ಟೆಷ್ಟು ಇಳುವರಿ ಬರುತ್ತೆ ಏನು ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ.